Hi hello welcome back to my channel Udbhav YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ ಕೋರ್ತಾ ಇವತ್ತು ಮನೆಗೆ ಬಂದಿದ್ವಿ. ಇಂಟೀರಿಯರ್ ವರ್ಕ್ ನಡೀತಾ ಇತ್ತು. ಟಿ ವಿ ಕ್ಯಾಬಿನ್ದು ಯಾವ ಥರ ಡಿಸೈನ್ ಬೇಕು ಹೇಳಿಬಿಟ್ಟು ಹೋಗಿ ಅಂತ ಹೇಳಿದರು. ಹಾಗಾಗಿ ನಾನು ಮತ್ತು ನಮ್ಮಮ್ಮ ನೋಡಿರಲಿಲ್ಲ. ಹಾಗಾಗಿ ನಾನು ನಮ್ಮಮ್ಮ ಲಕ್ಷ್ಮಣ್ ಎಲ್ಲರೂ ಬಂದಿದ್ವಿ. ನೋಡಿ ಇವಾಗ ಇನ್ನೂ ಇಂಟೀರಿಯರ್ ನಡೀತಾ ಇದೆ. ಟಿ ವಿ ಕ್ಯಾಬಿನ್ದೆಲ್ಲ ತೆಗ್ದಿದ್ದಾರೆ. ಅವರು ಆಲ್ಮೋಸ್ಟ್ ಮಾಡಿದರು, ಇನ್ನು ಸ್ವಲ್ಪ ಅಷ್ಟೇ ಬದಲಾವಣೆ ಹೇಳ್ಬೇಕಾಗಿದ್ದಿದ್ದು. ಹಾಗಾಗಿ ಬಂದಿದ್ವಿ. ಇನ್ನೂ ಸುಮಾರಷ್ಟು ಕೆಲಸಗಳಿದೆ, ನಡೀತಾ ಇದೆ. ಇನ್ನೊಂದು ಹದಿನೈದು ದಿನದಲ್ಲೆಲ್ಲ ಮುಗಿಸ್ಕೊಡ್ತೀನಿ ಅಂತ ಹೇಳಿದ್ದಾರೆ. ನೋಡೋಣ, ಅಷ್ಟರೊಳಗೆ ಆಗ್ಬೋದೇನೋ. ನಾನು ವಾರ್ಡ್ರೂಬ್ಸ್ನೆಲ್ಲ ಸ್ವಲ್ಪ ಚೇಂಜ್ ಮಾಡೋಕ್ಕೆ ಹೇಳಿದೆ. ಅವರು ಹಾಕ್ಬಿಟ್ಟಿದ್ದೀನಿ ಆಲ್ರೆಡಿ, ಚೇಂಜ್ ಮಾಡೋಕ್ಕಾಗಲ್ಲ ಇವಾಗ ಅಂತ ಹೇಳಿದ್ರು. ಏನಪ್ಪ ಇದು ಪ್ಯಾಕಿಂಗ್ ಓಪನ್ ಮಾಡ್ತಿದ್ದಾರೆ ಅಂತ ನೋಡ್ತಾ ಇದ್ದೀರಾ? ನೋಡಿ ಇಲ್ಲಿ ಹೆಂಗೆ ಮೋಸ ಹೋಗಿದ್ದೀನಿ ಅಂತ ಅಂದರೆ, ನೀವು ಮೋಸ ಹೋಗಬಾರ್ದು. ಈ ಥರ ಯಾರಾದರೂ ಹೇಳಿದ್ರೆ ಸ್ವಲ್ಪ ಎಚ್ಚರಿಕೆ ವಹಿಸಬೇಕು. ನಾನು ಮೋಸ ಹೋಗಿದ್ದೀನಿ, ನೀವು ಯಾರೂ ಈ ಥರ ಆಗಬಾರ್ದು ಅನ್ನೋದಕ್ಕೆ ಈ ಲಾಗ್ನ ಮಾಡ್ತಾಯಿದ್ದೀನಿ. ಮಾಡಬೇಕಾ ಬೇಡವಾ ಮಾಡಬೇಕಾ ಬೇಡವಾ ಏನಾದರೂ ಏನು ಅನ್ಕೋತಾರ ಅಂತ ಅಂದ್ಕೊಂಡು ವೀಡಿಯೋ ಇಟ್ಟಿದ್ದೆ. ಆವಾಗ ಲಕ್ಷ್ಮಣ್ ಹೇಳಿದ್ರು ಬೇರೆಯವ್ರಿಗೂ ಎಲ್ಪ್ ಆಗುತ್ತೆ, ಮಾ ಹಾಕು ವೀಡಿಯೋನ ಅಂತ. ಹಂಗಾಗಿ ತುಂಬ ದಿನಗಳಾದಮೇಲೆ ಈ ವೀಡಿಯೋನ ಹಾಕ್ತಾಯಿದ್ದೀನಿ. ಏನಪ್ಪ ಅಂತಂದರೆ, ವಾಟ್ಸಪ್ಪಲ್ಲಿ ಒಬ್ಬರು ಕಾಲ್ ಮಾಡಿದರು, ಮೆಸೇಜ್ ಮಾಡಿದರು, ವರ್ಕ್ ಫ್ರಮ್ ಹೋಮ್ ಜಾಬ್ ಇದೆ ನೀವು ಮಾಡ್ತೀರಾ ಅಂತ. ನಾನು ಮನೆಯೇ ಮನೇಲೇ ಇದ್ನಲ್ಲ, ಮಾಡಿದ್ರಾಯಿತು ಅಂದ್ಕೊಂಡು ಆಯಿತು ಮಾಡ್ತೀನಿ ಅಂತ ಅಂದೆ. ಅವರು ಒಂದಷ್ಟು ಪ್ರೊಸೀಜರ್ ಇದೆ, ಜೂಮ್ ಆ್ಯಪ್ನಲ್ಲಿ ಒಂದು ವೀಡಿಯೋ ಇದು ಜಾಯ್ನ್ ಆಗಬೇಕು ನೀವು, ಅದನ್ನು ನೋಡಿ ಅಂತ ಹೇಳಿದ್ರು. ಸರಿ ಅಂತ ಹೇಳಿ ಲಕ್ಷ್ಮಣ್ಗೆ ಹೇಳಿದೆ. ಸರಿ ನೋಡು ಆಯಿತು, ನೀನು ಮಾಡ್ತೀನಿ ಅಂದರೆ ಮನೇಲಿ ಕೂತ್ಕೊಂಡಿರ್ತೀಯಲ್ಲ, ಮಾಡ್ತೀನಿ ಅಂದರೆ ನಿನ್ನಿಷ್ಟ ಅಂತ ಹೇಳಿದ್ರು. ಸರಿ ನೋಡೋಣ, ಮಾ ಯಾಕೆ ಮಾಡಬಾರ್ದು, ನಾನು ಟ್ರೈ ಮಾಡೋಣ ಅಂತೇಳಿ ಆ ಜೂಮ್ ಆ್ಯಪಲ್ಲಿ ನೋಡಿದೆ. ಅದರಲ್ಲಿ ಏನು ಹೇಳಿದ್ರು ಅಂತ ಅಂದರೆ ದುಡ್ಡೆಲ್ಲ ಹಾಕಬೇಕು ಅನ್ನೋದನ್ನೆಲ್ಲ ಹೇಳಿದ್ರು. ಅದಾದಮೇಲೆ ಅವನು ಕಾಲ್ ಮಾಡ್ದ. ಕಾಲ್ ಮಾಡಿಬಿಟ್ಟು ನಿಮ್ಗೆ ಇಂಟ್ರೆಸ್ಟ್ ಇದೆಯಾ ಅಂತ ಕೇಳ್ದ. ಅವ್ನು ನನಗೆ ಇಂಟ್ರೆಸ್ಟ್ ಇದೆ, ಯಾವ ರೀತಿ ಪ್ರೊಸೀಜರ್ ಹೇಳಿ ಅಂತ ಹೇಳಿದಾಗ ಅವನು ಏನಂತ ಹೇಳ್ದ ಅಂದರೆ, ನಿಮಗೆ ಟ್ಯಾಬ್ ಕಳಿಸ್ಕೊಡ್ತೀವಿ ನಾವು, ಟ್ಯಾಬು ಮತ್ತು ಇದೆಲ್ಲ ಕಳಿಸ್ಕೊಡ್ತೀವಿ, ನೀವೇನಿಲ್ಲ ನೀವು ನಾಳೆಯೇ ಕೆಲಸಕ್ಕೆ ಜಾಯ್ನ್ ಆಗ್ಬೋದು, ನಾಳೆಯಿಂದನೇ ನೀವು ವರ್ಕ್ ಫ್ರಮ್ ಹೋಮ್ನ ಸ್ಟಾರ್ಟ್ ಮಾಡ್ಬೋದು, ಮೊಬೈಲಿಂದನೇ ಸಾಕು, ನಿಮಗೆ ಟ್ಯಾಬ್ ಕಳಿಸ್ಕೊಡ್ತೀನಿ, ಟ್ಯಾಬ್ ಕಳಿಸ್ಕೊಟ್ಟಾದ್ಮೇಲೆ ನೀವು ಟ್ಯಾಬಲ್ಲೇ ಕೆಲಸ ಮಾಡ್ಬೋದು, ಅಲ್ಲಿವರೆಗೆ ನೀವು ಮೊಬೈಲು ನಿಮ್ಮ ಹತ್ರ ಯಾವ ಮೊಬೈಲ್ ಇದೆಯೋ ಆ ಮೊಬೈಲಲ್ಲೇ ನೀವು ಸ್ಟಾರ್ಟ್ ಮಾಡಿ ಅಂತ ಹೇಳಿದ್ರು. ಸರಿ ಆಯಿತು ಅಂತ ಹೇಳಿದೆ. ಅದಾದಮೇಲೆ ಅವ್ರು ಹೇಳಿದ್ರು, ನೀವು ಇದಕ್ಕೆ ಹತ್ತು ಸಾವಿರ ರೂಪಾಯಿನ ಕಟ್ಟಬೇಕು ಅಂತ ಹೇಳಿದ್ರು. ಹತ್ತು ಸಾವಿರ ರೂಪಾಯಿನ ಯಾಕೆ ಅಂತ ಕೇಳಿದಾಗ ಅವ್ರೇನು ಹೇಳಿದ್ರು, ನಾವು ನಿಮಗೆ ಟ್ಯಾಬ್ ಕಳಿಸ್ಕೊಡ್ತೀವಲ್ಲ, ಅದಕ್ಕೆ ಕಂಪ್ನಿ ಕಡೆಗೆ ನೀವು ಕಂಪ್ನಿಗೆ ಹತ್ತು ಸಾವಿರ ರೂಪಾಯಿನ ಪೇ ಮಾಡಬೇಕು ಮ್ಯಾನೇಜರ್ಗೆ, ಅವ್ರ ಜೊತೆ ಬೇಕಾದ್ರೆ ಒಂದು ಸಲ ಮಾತಾಡಿ ಅಂತ ಹೇಳಿದ್ರು. ನನಗೆ ದುಡ್ಡೆಲ್ಲ ಕಟ್ಟಿ ಸೇರ್ಕೊಳ್ಳೋಕೆ ಇಷ್ಟ ಇರಲಿಲ್ಲ. ಆವಾಗ ಸರಿ ನೋಡಿ ನೋಡೋಣ ನಮ್ಮ ಹಸ್ಬೆಂಡ್ ಜೊತೆ ಮಾತಾಡ್ತೀನಿ ಅಂತ ಹೇಳ್ಬಿಟ್ಟು ನಾನು ಅವಾಗ ಕಟ್ ಮಾಡಿದೆ. ಇನ್ನು ಒಂದಿನ ಆಯಿತು. ಆಮೇಲೆ ಲಕ್ಷ್ಮಣ್ ಹತ್ರ ಮಾತಾಡಿದೆ. ಅವರು ಈ ಥರ ದುಡ್ಡೆಲ್ಲ ಕೇಳ್ತಾರೆ ಅಂದರೆ ಫೇಕ್ ಇರುತ್ತೆ, ಮೋಸ ಮಾಡೋರೇ ಜಾಸ್ತಿ ಜನ ಇದ್ದಾರೆ, ಬೇಡ ನೋಡು ಅಂತ ಹೇಳಿದ್ರು. ನಾನೇನು ಮಾಡಿದೆ, ಒಂದೆರಡು ದಿನ ಸುಮ್ಮನೆ ಆದೆ. ಮತ್ತೆ ಕಾಲ್ ಮಾಡ್ದೆ, ಇಲ್ಲ ಮೇಡಮ್ ಹಾಗೆ ಮೋಸ ಏನಿಲ್ಲ ನೋಡಿ, ಹಿಂಗೆ ಹಾಗೆ ಹೀಗೆ ಎಷ್ಟೊಂದು ಜನ ವರ್ಕ್ ಮಾಡ್ತಿದ್ದಾರೆ ಅಂಥೇಳಿ ಅವರು ಒಂದಷ್ಟು ವೀಡಿಯೋಸ್ಗಳು, ಆಮೇಲೆ ನೋಡಿ ಲೈವಾಗಿ ನೋಡಿ ಅಂತೆಲ್ಲ ಒಂದಷ್ಟು ತೋರಿಸ್ದ. ಆವಾಗ ನಾನು ಸ್ವಲ್ಪ ಭಯನೂ ಇತ್ತು, ನೋಡೋಣ ಅಂತ ಹೇಳ್ಬಿಟ್ಟು ಇಲ್ಲ ಹತ್ತು ಸಾವಿರ ರೂಪಾಯಿ ಆದರೆ ಆಗಲ್ಲ, ನಮ್ಮ ಹಸ್ಬೆಂಡ್ ಬೈತಿದ್ದಾರೆ ಅಂತ ಹೇಳಿದೆ. ಆವಾಗ ಅವ್ರು ಏನು ಹೇಳಿದ್ರು ಅಂದರೆ, ನನ್ನ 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 ಮೊಬೈಲಲ್ಲೇ ಅಮೌಂಟ್ ಇದೆ, ನಿಮ್ಗೆ ಅಷ್ಟೊಂದು ನಂಬಿಕೆ ಇಲ್ಲ ಅಂತಂದರೆ ನಾನೇ ಪೇ ಮಾಡ್ತೀನಿ, ಆಮೇಲೆ ನೀವು ನನಗೆ ನಂಬಿಕೆ ಬಂದಮೇಲೆ ಟ್ಯಾಬೆಲ್ಲ ಬಂದಮೇಲೆ ನೀವು ನನಗೆ ಅಮೌಂಟನ್ನ ಪೇ ಮಾಡಿ ಅಂತ ಹೇಳ್ದ. ಆಮೇಲೆ ನಾನು ಸರಿ ಆಯಿತು ನೋಡೋಣ ಅಂತ ಹೇಳ್ಬಿಟ್ಟು ಸರಿ ಆಯಿತು ಅಂತ ಹೇಳಿದೆ. ಆಮೇಲೆ ಅವನೇನು ಮಾಡ್ದ, ನಾನು ಪೇಮೆಂಟ್ ಪ ಮಾಡೋಕ್ಕೆ ಟ್ರೈ ಮಾಡ್ತಿದ್ದೀನಿ, ನನ್ನ ಮೊಬೈಲ್ನ ಇದನ್ನ ಹ್ಯಾಕ್ ಮಾಡಿಬಿಟ್ಟಿದ್ದಾರೆ, ದುಡ್ಡು ಹಾಕೋದನ್ನು ಫೇಸ್ಬುಕ್ಕು ಇದು ಸಾರಿ ಅಯ್ಯೋ ಏನಪ್ಪ ಗೂಗಲ್ ಪೇ ಫೋನ್ಪೇನ ಹ್ಯಾಕ್ ಮಾಡಿಬಿಟ್ಟಿದ್ದಾರೆ ಕಂಪ್ನಿ ಕಡೆಯಿಂದ, ಹಾಗಾಗಿ ನನ್ನ ಮೊಬೈಲಲ್ಲಿ ಹಾಕೋಕ್ಕಾಗ್ತಿಲ್ಲ, ನೀವು ಹಾಕಿ ಇವಾಗ ನಾನು ಕಳಿಸ್ಕೊಡ್ತೀನಿ, ಒಂದು ಐದು ನಿಮಿಷದಲ್ಲೇ ನೀವು ಹಾಕಿದ ತಕ್ಷಣವೇ ನಾನು ನಿಮಗೆ ವಾಪಸ್ ಅಮೌಂಟ್ ಹಾಕ್ತೀನಿ, ಯಾವುದೇ ಕಾರಣಕ್ಕೂ ಮೋಸ ಇಲ್ಲ ಅಂತ ಹೇಳ್ದ. ಸರಿ ಅಂತೇಳಿ ನಾನು ಏನು ಮಾಡಿದೆ, ಲಕ್ಷ್ಮಣ ಹತ್ರ ರಿಕ್ವೆಸ್ಟ್ ಮಾಡಿ, ನನ್ನ ಹತ್ರ ಅಕೌಂಟಲ್ಲಿ ದುಡ್ಡಿರಲಿಲ್ಲ, ಅವ್ರ ಹತ್ರನೂ ಇರಲಿಲ್ಲ, ಅವ್ರ ಫ್ರೆಂಡ್ ಹತ್ರ ಹೇಳಿ ಸಾಲ ಮಾಡಿ ಹಾಕಿದೆ. ಹಾಕಿದ್ಮೇಲೂ ಅವನು ವಾಪಸ್ಸು ರಿಪ್ಲೈ ಮಾಡಲಿಲ್ಲ. ಆಮೇಲೆ ದುಡ್ಡನ್ನ ಎಷ್ಟೋ ಫೋನ್ ಮಾಡಿದ್ರು ಕಾಲ್ನೂ ಪಿಕ್ ಮಾಡಲಿಲ್ಲ. ಆವಾಗ ನನಗೆ ಒಂದು ಕೊರಿಯರ್ ಬಂದಿತ್ತು, ಅಡ್ರೆಸ್ ಎಲ್ಲ ಕಳಿಸಿದ್ನಲ್ಲ, ಒಂದು ಕೊರಿಯರ್ ಬಂದಿತ್ತು. ಏನು ಕೊರಿಯರ್ ಅಂತ ಕೆ ಆರ್ ನಗರಕ್ಕೆ ಬಂದು ಅದು ಒಂಬತ್ತು ಕಿಲೋಮೀಟ್ರ್ ದೂರ ಬಂದು ಆ ಕೊರಿಯರ್ನ ತಗೊಂಡು ಓಪನ್ ಮಾಡಿ ನೋಡಿದ್ರೆ ಹತ್ತು ಟೀ ಶರ್ಟ್ ಕಳಿಸಿದ್ದ. ನೋಡಿ ಇಲ್ಲಿ ಇದೆ ಹತ್ತು ಸಾವಿರ ರೂಪಾಯಿಗೆ ಒಂದೊಂದು ಸಾವಿರ ರೂಪಾಯಿ ಥರ ಹತ್ತು ಟೀ ಶರ್ಟ್ ಕಳಿಸಿದ್ದಾನೆ ನೋಡಿ ಇಲ್ಲಿ. ಈ ಥರ ಯಾರೂ ಮೋಸ ಹೋಗಬೇಡಿ ದಯವಿಟ್ಟು, ನಾನು ಹೋಗಿರೋದೇ ಸಾಕು. ಹತ್ತು ಸಾವಿರ ರೂಪಾಯಿ ಬಿಗ್ ಅಮೌಂಟೇ ಅದು. ಹತ್ತು ಸಾವಿರ ರೂಪಾಯಿ ಅಂದರೆ ಏನು ಈ ತುಂಬ ಏನು ಸಣ್ಣ ಅಮೌಂಟ್ ಏನಲ್ಲ, ಒಂದೊಂದು ಸಾವಿರನೂ ಒಂದೊಂದು ರೂಪಾಯಿಯೂ ಕೂಡ ಇಂಪಾರ್ಟೆಂಟೇ ಆಗುತ್ತೆ. ಹಾಗಾಗಿ ಈ ವಿಡಿಯೋನ ಮಾಡಿದ್ದೀನಿ. ಹತ್ತು ಟೀ ಶರ್ಟ್ ಕಳಿಸಿದ, ಒಂದೆರಡು ಟೀ ಶರ್ಟು ಒಬ್ಬ ಒಂದಿಬ್ಬರು ನೂರು ನೂರು ರೂಪಾಯಿ ಕೊಟ್ಬಿಟ್ಟು ಎರಡು ಟೀ ಶರ್ಟ್ನ ಪರ್ಚೇಸ್ ಮಾಡಿದ್ರು. ಇನ್ನು ಮಿಕ್ಕಿದ ಟೀ ಶರ್ಟ್ಗಳನ್ನ ಲಕ್ಷ್ಮಣ ಯೂಸ್ ಮಾಡಲಿ ಅಂತ ಮನೇಲೇ ಇಟ್ಕೊಂಡೆ.
ನಿಮಗೆ ಹಂಗೆ ನಮಗೆ ಅದ್ಯಾವುದೋ ದಡದ ಪಿತ್ತಲ್ಲಿ ಹಾಕ ಬರ್ತಾರೆ ಡಾರ್ಕೆಸ್ ಇವನ.
ಇದಾಗಿತ್ತು ಈ ವಿಡಿಯೋ. ಪ್ಲೀಸ್ ಯಾರು ನಾನು ವರ್ಕ್ ಫ್ರಮ್ ಹೋಮ್ ಜಾಬ್ ಕೊಡ್ತೀನಿ, ದುಡ್ಡಿಲ್ಲ ಆಗಿಲ್ಲ ಅಂತ ಹೇಳಿದ್ರು ಸ್ವಲ್ಪ ದುಡ್ಡೆಲ್ಲ ಪೇ ಮಾಡಬೇಕು ಅಂದರೆ ಯಾವುದೇ ಕಾರಣಕ್ಕೂ ಈ ಥರ ಮೋಸ ಹೋಗಬೇಡಿ ಅಂತ ಹೇಳ್ತಾ, ನಾನು ನಿಮಗೆಲ್ರಿಗೂ ಯೂಸ್ ಆಗಲಿ. ಯಾಕಂದರೆ ಮನೇಲಿರೋರೆಲ್ಲ ಓ ನಾನು ಕೆಲಸ ಮಾಡಬೇಕು, ನಾನು ಅರ್ನ್ ಮಾಡಬೇಕು ಅನ್ನೋ ಆಸೆ ಇರುತ್ತೆ. ಆಗ ಅದೇ ಕಾರಣಕ್ಕೆ ನಾನು ಮಾಡಿದ್ದು, ನಿಮಗೂ ಅದೇ ಥರ ಇರುತ್ತೆ ಮಹಿಳೆಯರಿಗೆ. ಹಾಗಾಗಿ ಮೋಸ ಹೋಗಬೇಡಿ ಅಂತ ವಿಡಿಯೋನ ಮಾಡಿದ್ದೀನಿ. ಪ್ಲೀಸ್ ಇಷ್ಟ ಆದಲ್ಲಿ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಹೆಚ್ಚು ಜನಕ್ಕೆ ಶೇರ್ ಮಾಡಿ. ಈ ವಿಡಿಯೋ ಸಾಕಷ್ಟು ಜನಕ್ಕೆ ಎಲ್ಪ್ ಆಗುತ್ತೆ ಅಂತ ಹೇಳ್ತಾ ಪ್ಲೀಸ್ ಶೇರ್ ಮಾಡಿ, ಹಾಗೆ ಸಪೋರ್ಟ್ ಮಾಡಿ. Thank you, bye.